ಆದಿಧರ್ಮ ಎಂದರೇನು? ಆದಿಧರ್ಮ ಎಂಬುದು ಭಾರತದಲ್ಲಿ, ವಿಶೇಷವಾಗಿ ಪಂಜಾಬ್ನಲ್ಲಿ 20ನೇ ಶತಮಾನದ ಆರಂಭದಲ್ಲಿ ದಲಿತ ಸಮುದಾಯಗಳು ಪ್ರಾರಂಭಿಸಿದ ಒಂದು ಸಾಮಾಜಿಕ, ಧಾರ್ಮಿಕ ಮತ್ತು ರಾಜಕೀಯ ಚಳುವಳಿಯ ಫಲವಾಗಿ ಉದಯಿಸಿದ ಸ್ವತಂತ್ರ ಧರ್ಮ. ಈ ಧರ್ಮದ ಮುಖ್ಯ ಉದ್ದೇಶ ಹಿಂದೂ ಮತ್ತು ಸಿಖ್ ಧರ್ಮಗಳಲ್ಲಿ ಎದುರಿಸುತ್ತಿದ್ದ ಜಾತಿ ತಾರತಮ್ಯ ಮತ್ತು ಅನ್ಯಾಯದಿಂದ ಹೊರಬಂದು ದಲಿತರಿಗೆ ತಮ್ಮದೇ ಆದ ಗೌರವಯುತ ಅಸ್ತಿತ್ವ ಮತ್ತು ಗುರುತನ್ನು ನೀಡುವುದು. ಆದಿ ಎಂಬ ಪದಕ್ಕೆ ಮೂಲ ಅಥವಾ ಮೊದಲ ಎಂಬ ಅರ್ಥವಿದೆ. ಹಾಗಾಗಿ ಆದಿಧರ್ಮ ಎಂದರೆ ಮೂಲಧರ್ಮ ಅಥವಾ ಆರಂಭಿಕ ಧರ್ಮ ಎಂದು ಕರೆಯಲಾಗುತ್ತದೆ. ಇದರ ಅನುಯಾಯಿಗಳು ತಾವು ಯಾವುದೇ ಮುಖ್ಯವಾಹಿನಿಯ ಧರ್ಮಕ್ಕೆ ಸೇರಿದವರಲ್ಲ, ಬದಲಾಗಿ ಭಾರತದ ಮೂಲ ನಿವಾಸಿಗಳ, ಅಂದರೆ ಆದಿವಾಸಿಗಳು, ವಂಶಸ್ಥರು ಎಂದು ನಂಬುತ್ತಾರೆ. ಆದಿಧರ್ಮದ ಉದಯಕ್ಕೆ ಕಾರಣಗಳು. ಜಾತಿ ಪದ್ಧತಿಯ ದಬ್ಬಾಳಿಕೆ. ಹಿಂದೂ ಧರ್ಮದಲ್ಲಿ ದಲಿತರನ್ನು ಅಸ್ಪೃಶ್ಯರು ಎಂದು ಪರಿಗಣಿಸಲಾಗುತ್ತಿತ್ತು. ಅವರಿಗೆ ದೇವಾಲಯ ಪ್ರವೇಶ, ಸಾರ್ವಜನಿಕ ಬಾವಿಗಳಿಂದ ನೀರು ತೆಗೆಯುವುದು ಮತ್ತು ಇತರ ಸಾಮಾಜಿಕ ಹಕ್ಕುಗಳನ್ನು ನಿರಾಕರಿಸಲಾಗಿತ್ತು. ಸಿಖ್ ಧರ್ಮದಲ್ಲಿ ನಿರಾಶೆ. ಸಿಖ್ ಧರ್ಮವು ಜಾತಿ ತಾರತಮ್ಯವನ್ನು ವಿರೋಧಿಸುತ್ತದೆ ಎಂದು ಹೇಳಿಕೊಂಡರೂ, ವಾಸ್ತವದಲ್ಲಿ ಸಿಖ್ ಸಮುದಾಯದೊಳಗೂ ದಲಿತರಿಗೆ ಸಮಾನ ಸ್ಥಾನಮಾನ ಸಿಕ್ಕಿರಲಿಲ್ಲ. ಅನೇಕ ಸಿಖ್ ಗುರುದ್ವಾರಗಳಲ್ಲಿ ಅವರಿಗೆ ಪ್ರತ್ಯೇಕ ಸ್ಥಾನಗಳನ್ನು ನಿಗದಿಪಡಿಸಲಾಗಿತ್ತು. ಸ್ವಾತಂತ್ರ್ಯ ಮತ್ತು ಸ್ವಾಭಿಮಾನದ ಆಕಾಂಕ್ಷೆ. ದಲಿತರು ತಮ್ಮದೇ ಆದ ಸ್ವತಂತ್ರ ಧಾರ್ಮಿಕ ಗುರುತನ್ನು ಸ್ಥಾಪಿಸಲು ಬಯಸಿದರು. ಅವರು ಇನ್ನೊಬ್ಬರ ಧರ್ಮದ ಭಾಗವಾಗಿರಲು ಇಷ್ಟಪಡಲಿಲ್ಲ. ಬದಲಾಗಿ ತಮ್ಮದೇ ಆದ ಧಾರ್ಮಿಕ ಮತ್ತು ಸಾಮಾಜಿಕ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು. ಪ್ರಮುಖ ಹೋರಾಟಗಾರರು ಮತ್ತು ಘಟನೆಗಳು. ಈ ಚಳುವಳಿಯು ಬಾಬು ಮಂಗೂರಾಮ್ ಮುಗೋವಾಲಿಯಾ, ಮಾಸ್ಟರ್ ಗಂಗಾರಾಮ್ ಮತ್ತು ಇತರ ನಾಯಕರ ನೇತೃತ್ವದಲ್ಲಿ ಬಲಗೊಂಡಿತು. ಆದಿಧರ್ಮ ಮಂಡಲ್ ಸ್ಥಾಪನೆ 1926. ಬಾಬು ಮಂಗೂರಾಮ್ ಮತ್ತು ಅವರ ಸಹವರ್ತಿಗಳು ಸೇರಿ ಆದಿಧರ್ಮ ಮಂಡಲ್ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಈ ಸಂಸ್ಥೆಯು ಆದಿಧರ್ಮವನ್ನು ಕಾನೂನುಬದ್ಧವಾಗಿ ಸ್ವತಂತ್ರ ಧರ್ಮವೆಂದು ನೋಂದಾಯಿಸಲು ಪ್ರಯತ್ನಿಸಿತು. 1931ರ ಜನಗಣತಿ. ಈ ಚಳುವಳಿಯ ಪ್ರಮುಖ ಘಟನೆಯೆಂದರೆ 1931ರ ಬ್ರಿಟಿಷ್ ಭಾರತದ ಜನಗಣತಿ. ಆದಿಧರ್ಮದ ನಾಯಕರು ದಲಿತ ಸಮುದಾಯಗಳಿಗೆ ತಮ್ಮ ಧರ್ಮವನ್ನು ಹಿಂದೂ, ಸಿಖ್ ಅಥವಾ ಮುಸ್ಲಿಂ ಎಂದು ನಮೂದಿಸದೆ ಆದಿಧರ್ಮ ಎಂದು ಬರೆಯುವಂತೆ ಕರೆ ನೀಡಿದರು. ಇದರ ಪರಿಣಾಮವಾಗಿ ಪಂಜಾಬ್ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸುಮಾರು 4.5 ಲಕ್ಷ ಜನರು ತಮ್ಮನ್ನು ಆದಿಧರ್ಮಿಗಳು ಎಂದು ಗುರುತಿಸಿಕೊಂಡರು. ಇದು ಈ ಚಳುವಳಿಯ ಬೃಹತ್ ಯಶಸ್ಸನ್ನು ತೋರಿಸುತ್ತದೆ. ಆದಿಧರ್ಮದ ಪರಿಣಾಮಗಳು. ಸ್ವತಂತ್ರ ಅಸ್ತಿತ್ವ. ಆದಿಧರ್ಮವು ದಲಿತರಿಗೆ ಅವರ ಸ್ವಂತ ಗುರುತು ಮತ್ತು ಇತಿಹಾಸವನ್ನು ನೀಡಿತು. ಇದು ಅವರನ್ನು ಸನಾತನ ಧರ್ಮದಿಂದ ಬೇರ್ಪಡಿಸಿ ತಮ್ಮದೇ ಆದ ಧಾರ್ಮಿಕ ಸಮುದಾಯವಾಗಿ ಸಂಘಟಿಸಲು ಸಹಾಯ ಮಾಡಿತು. ರಾಜಕೀಯ ಜಾಗೃತಿ. ಈ ಚಳುವಳಿಯು ದಲಿತರಲ್ಲಿ ರಾಜಕೀಯ ಜಾಗೃತಿಯನ್ನು ಮೂಡಿಸಿತು. ಅವರು ತಮ್ಮ ಹಕ್ಕುಗಳಿಗಾಗಿ ಹೋರಾಡಲು ಮತ್ತು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಪ್ರೇರೇಪಿಸಿತು. ಸ್ವಾಭಿಮಾನ ಮತ್ತು ಶಿಕ್ಷಣ. ಈ ಚಳುವಳಿಯು ಶಿಕ್ಷಣ ಮತ್ತು ಸ್ವಾಭಿಮಾನದ ಮಹತ್ವವನ್ನು ಒತ್ತಿ ಹೇಳಿತು. ಇದು ದಲಿತರ ಆರ್ಥಿಕ ಮತ್ತು ಸಾಮಾಜಿಕ ಸುಧಾರಣೆಗೆ ದಾರಿಯಾಯಿತು.
ಆದಿ ಧರ್ಮ ಚಳುವಳಿಯು ಕೇವಲ ಒಂದು ಧಾರ್ಮಿಕ ಸಂಪ್ರದಾಯವಾಗಿರದೆ ಸಾಮಾಜಿಕ ಸಮಾನತೆ ಮತ್ತು ದಲಿತರ ರಾಜಕೀಯ ಸಬಲೀಕರಣಕ್ಕಾಗಿ ನಡೆದ ಪ್ರಬಲ ಹೋರಾಟವಾಗಿದೆ. ಈ ಹೋರಾಟವು ಡಾ. ಬಿ. ಆರ್. ಅಂಬೇಡ್ಕರ್ ಅವರ ದೃಷ್ಟಿಕೋನಗಳೊಂದಿಗೆ ಸಾಮ್ಯತೆ ಹೊಂದಿದೆ. ಇಂದಿಗೂ ಪಂಜಾಬ್ನ ಕೆಲವು ಪ್ರದೇಶಗಳಲ್ಲಿ ಆದಿಧರ್ಮದ ಅನುಯಾಯಿಗಳನ್ನು ಕಾಣಬಹುದು.